ಎಲ್ರಿಗೂ ನಮಸ್ಕಾರ. Primanu T V Kannada YouTube ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಕನ್ನಡ ವ್ಯಾಕರಣಕ್ಕೆ ಸಂಬಂಧಪಟ್ಟ ಹಾಗೆ ಒಂದಿಷ್ಟು ಪ್ರಶ್ನೋತ್ತರಗಳನ್ನ ತಗೊಂಡು ಬಂದಿದ್ದೀನಿ. ಸೊ ನಮ್ಮೆಲ್ರಿಗೂ ಗೊತ್ತಿರೋ ಹಾಗೆ TET ಆಗಿರ್ಬೋದು, HSTR ಆಗಿರಬಹುದು, ಸೊ ಪರ್ಟಿಕ್ಯುಲರ್ ಸಬ್ಜೆಕ್ಟೇ ಇದೆ ಕನ್ನಡ kannada grammar. TET ನಲ್ಲಿ ಥರ್ಟಿ ಮಾರ್ಕ್ಸ್ಗೆ kannada grammar ಕಂಪ್ಲೀಟ್ ಆಗಿರೋವಂಥದ್ದು. ಸೊ ಹಾಗಾಗಿ TET ಪರೀಕ್ಷೆಗೆ ಬಹಳನೇ ಹೆಲ್ಪ್ ಆಗುತ್ತೆ ಈ ಒಂದು ವಿಡಿಯೋ. ಸೊ ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ರೆ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ ಅಂತ ಹೇಳ್ತಾ, ಸೊ ಬನ್ನಿ ಜಾಸ್ತಿ ತಡ ಮಾಡೋದು ಬೇಡ, ಆದಷ್ಟು ಬೇಗ ಇವತ್ತಿನ ವಿಡಿಯೋದ ಮೊದಲನೇ ಪ್ರಶ್ನೆ ಏನಿದೆ ಅಂತ ನೋಡ್ಕೊಂಬರೋಣ. ಸ್ನೇಹಿತರೆ, ಮೊದಲನೇ ಪ್ರಶ್ನೆ ನೀವು ಇಲ್ಲಿ ನೋಡ್ತಾ ಇರ್ಬೋದು, ಮಳೆ ಸುರಿಯುತ್ತಿದೆ ಈ ವಾಕ್ಯದಲ್ಲಿ ಇರುವಂತಹ ಕರ್ತೃ ಯಾವುದು ಅಂತ ಪ್ರಶ್ನೆ ಕೇಳಿದ್ದಾರೆ. ಆಯ್ಕೆಗಳೇನು ಕೊಟ್ಟಿದ್ದಾರೆ? ಸುರಿಯುತ್ತಿದೆ, ಮಳೆ ಇದೆ, ಹಾಗೇನೆ ಇಲ್ಲ ಅಂತ ಇದೆ. ಸೊ ಸರಿಯಾಗಿರುವಂತಹ ಉತ್ತರ ಏನು? ಮಳೆ ಸುರಿಯುತ್ತಿದೆ ಈ ಇದರಲ್ಲಿರ್ತಕ್ಕಂತಹ ಕರ್ತೃ ಯಾವುದು ಅಂತ ಹೇಳಿದ್ರೆ ಆಪ್ಷನ್ ಎರಡು ಮಳೆ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ಸೊ ವಾಕ್ಯದಲ್ಲಿ ಕ್ರಿಯೆಯನ್ನ ಮಾಡುವವನು ಕರ್ತೃ. ಯಾರು ಕ್ರಿಯೆಯನ್ನ ಮಾಡ್ತಾ ಇದ್ದಾರೆ? ಇಲ್ಲಿ ಕ್ರಿಯೆಯನ್ನ ಮಾಡ್ತಾ ಇರೋದು ಯಾವುದು? ಮಳೆ. ಮಳೆ ಏನಾಗ್ತಾ ಇದೆ? ಸುರಿತಾ ಇದೆ, ಅಲ್ಲಿ ಕ್ರಿಯೆ ಆಗ್ತಾ ಇದೆ, ಕೆಲಸ ಆಗ್ತಾ ಇದೆ. ಸೊ ಮಳೆ ಸುರಿಯುತ್ತಿದೆ ಅನ್ನುವಂತಹ ಒಂದು ವಾಕ್ಯದಲ್ಲಿ ಮಳೆ ಸುರಿತಕ್ಕಂತಹ ಒಂದು ಕ್ರಿಯೆಯನ್ನ ಮಾಡ್ತಾ ಇದೆ. ಹಾಗಾಗಿ ಮಳೆ ಅನ್ನೋದು ಇಲ್ಲಿ ಕರ್ತೃವಾಕ್ಯ ಅಂತ ನಾವಿಲ್ಲಿ ಹೇಳ್ಬೋದು. ಸೊ ಕರ್ತೃಪದ ಬಂದ್ಬಿಟ್ಟು ಮಳೆ, ಆಪ್ಷನ್ ಎರಡು. ಮುಂದಿನ ಒಂದು ಪ್ರಶ್ನೆ ನೋಡಿ ಇಲ್ಲಿ, ಎರಡನೇ ಒಂದು ಪ್ರಶ್ನೆ, ಈ ವಿಡಿಯೋದ ಎರಡನೇ ಪ್ರಶ್ನೆ, ಕನ್ನಡದಲ್ಲಿ ಇರುವಂತಹ ದೀರ್ಘ ಸ್ವರಗಳು ಯಾವುದು, ಎಷ್ಟು ಅಂತ ಕೇಳಿದ್ದಾರೆ. ಸೊ ದೀರ್ಘ ಸ್ವರಗಳ ಸಂಖ್ಯೆ ಎಷ್ಟಿದೆ ಅಂತ. ಸೊ ಆಯ್ಕೆಗಳೇನು ಕೊಟ್ಟಿದ್ದಾರೆ? ಐದು, ಏಳು, ಒಂಬತ್ತು, ಹದಿಮೂರು ಅಂತ ಕೊಟ್ಟಿದ್ದಾರೆ. ಆ, ಸರಿಯಾಗಿರುವಂತಹ ಆನ್ಸರ್ ಏನು ಹಾಗಾದ್ರೆ? ಎಸ್, ಆಪ್ಷನ್ ಎರಡು, ಆ, ಏಳು. ಏಳು. ಕನ್ನಡದಲ್ಲಿ ಇರ್ತಕ್ಕಂತಹ ದೀರ್ಘ ಸ್ವರಗಳ ಸಂಖ್ಯೆ ಬಂದು ಏಳು. ಯಾವ್ಯಾವುದು? ಆ, ಇ, ಉ, ಎ, I, O ಹಾಗೆಯೇ ಔ. ಸೊ ಇದನ್ನ ಉಚ್ಚರಿಸೋದಕ್ಕೆ ಹೆಚ್ಚು ಸಮಯ ಬೇಕಾಗುತ್ತೆ. ಸೊ ಹಾಗಾಗಿ ಇದನ್ನ ದೀರ್ಘ ಸ್ವರಗಳು ಅಂತ ಹೇಳಿ ಕರಿತೀವಿ. ಕನ್ನಡದಲ್ಲಿರ್ತಕ್ಕಂತಹ ದೀರ್ಘ ಸ್ವರಗಳ ಸಂಖ್ಯೆ ಏಳು, ಹಾಗೆಯೇ ಹ್ರಸ್ವ ಸ್ವರಗಳ ಸಂಖ್ಯೆ ಬಂದು ಆರು ಇರುತ್ತೆ. ಓಕೆನಾ? ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ ನೋಡಿ ಇಲ್ಲಿ, ಮೂರನೇ ಪ್ರಶ್ನೆ, ಓದು ಎಂಬ ಪದದ ಪ್ರೇರಣಾರ್ಥಕ ರೂಪ ಯಾವುದು ಅಂತ ಕೇಳಿದ್ದಾರೆ. ಸೊ ಓದು ಎಂಬ ಪದದ ಪ್ರೇರಣಾರ್ಥಕ ರೂಪ ಏನ್ ಬರುತ್ತೆ ಹಾಗಾದ್ರೆ? ನೋಡಿ, ಆಯ್ಕೆಗಳು ಇಷ್ಟು ಕೊಟ್ಟಿದ್ದಾರೆ. ಸೊ ಇಷ್ಟು ಆಯ್ಕೆಗಳಲ್ಲಿ ಸರಿಯಾಗಿರುವಂತಹ ಉತ್ತರ ಏನು ಹಾಗಾದ್ರೆ? ಆಪ್ಷನ್ ಎರಡು ಓದಿಸು ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ಸೊ ಓದು ಅಂತಕ್ಕಂತಹ ಒಂದು ಪದದ ಪ್ರೇರಣಾರ್ಥಕ ರೂಪ ಓದಿಸು. ಪ್ರೇರಣಾರ್ಥಕ ಕ್ರಿಯಾಪದಗಳು ಇನ್ನೊಬ್ಬರ ಮುಖಾಂತರ ಒಂದು ಕ್ರಿಯೆಯನ್ನ ಮಾಡಿಸೋದನ್ನ ಸೂಚಿಸುತ್ತೆ. ಸೊ ಹಾಗಾಗಿ ಇಲ್ಲಿ ಓದು ಪದದ ಪ್ರೇರಣಾರ್ಥಕ ರೂಪ ಬಂದು ಓದಿಸು. ಸೊ ಅದೇ ರೀತಿ ಬರೆ ಪದದ ಪ್ರೇರಣಾರ್ಥಕ ರೂಪ ಬರೆಯಿಸು. ಸೊ ಬೇರೆಯವರಿಂದ ಕ್ರಿಯೆ ಆಗ್ತಾ ಇರೋವಂಥದ್ದು. ಹಾಗಾಗಿ ಇಲ್ಲಿ ಈ ಪ್ರಶ್ನೆಗೆ ಆಪ್ಷನ್ ಟೂ, ಆಪ್ಷನ್ ಸೆಕೆಂಡ್ ಇಲ್ಲಿ ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ಇನ್ನು ಮುಂದಿನ ಒಂದು ಪ್ರಶ್ನೆ ನೋಡಿ ಇಲ್ಲಿ, ಕಾಗೆ ಎಂಬ ಪದದ ಪುಲ್ಲಿಂಗ ರೂಪ ಯಾವುದು ಅಂತ ಕೇಳಿದ್ದಾರೆ. ಸೊ ಕಾಗೆ ಪದದ ಪುಲ್ಲಿಂಗ ರೂಪ ಯಾವುದು ಹಾಗಾದ್ರೆ? ಆಪ್ಷನ್ ಒಂದು, ಎರಡು, ಮೂರು, ನಾಲ್ಕು ಸರಿಯಾಗಿರುವಂತಹ ಉತ್ತರ ಏನಪ್ಪಾ ಅಂತ ಹೇಳಿದ್ರೆ ಆಪ್ಷನ್ ಒಂದು ಗಂಡು ಕಾಗೆ. ಸೊ ಕಾಗೆ ಎಂಬುದು ಉಭಯಲಿಂಗಿ ಪದವಾಗಿರುತ್ತೆ. ಇಲ್ಲಿ ಗಂಡು ಹೆಣ್ಣು ಎರಡಕ್ಕೂ ಕೂಡ ಬಳಕೆಯಾಗುತ್ತೆ. ಆದರೆ ಅದರ ಒಂದು ಪುಲ್ಲಿಂಗ ರೂಪವನ್ನ ಸ್ಪಷ್ಟಪಡಿಸೋದಕ್ಕೆ ನಾವು ಗಂಡು ಕಾಗೆ ಅಂತ ಹೇಳ್ತೀವಿ. ಸೊ ಹಾಗಾಗಿ ಆಪ್ಷನ್ ಒಂದು ಇಲ್ಲಿ ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಮುಂದಿನ ಒಂದು ಪ್ರಶ್ನೆ ನೋಡಿ ಇಲ್ಲಿ, ಅವನು ಎಂಬ ಪದ ಯಾವ ಸರ್ವನಾಮಕ್ಕೆ ಉದಾಹರಣೆಯಾಗಿದೆ? ಅವನು ಅಂತಕ್ಕಂಥದ್ದು ಯಾವ ಸರ್ವನಾಮ ಪದಕ್ಕೆ ಎಕ್ಸಾಂಪಲ್ ಆಗಿ ಕೊಡ್ಬೋದು ನಾವು ಅನ್ನೋದು. ಸೊ ಇಲ್ಲಿ ನೋಡಿ, ಇಲ್ಲಿ ಒಂದಷ್ಟು ಆಯ್ಕೆಗಳನ್ನ ಕೊಟ್ಟಿದ್ದಾರೆ. ಸೊ ಸರಿಯಾಗಿರುವಂತಹ ಉತ್ತರ ಏನು ಹಾಗಾದ್ರೆ ಇಲ್ಲಿ ಆಪ್ಷನ್ ಒಂದು, ಎರಡು, ಮೂರು, ನಾಲ್ಕು. ಆಪ್ಷನ್ ಮೂರು ನೋಡಿ ಇಲ್ಲಿ ಪ್ರಥಮ ಪುರುಷ ಸರ್ವನಾಮ. ಸೊ ಅವನು ಅನ್ನೋದು ಮಾತನಾಡುವವರು ಮತ್ತೆ ಕೇಳುವವರು ಹೊರತುಪಡಿಸಿ ಬೇರೊಬ್ಬರನ್ನ ಸೂಚಿಸುವಂತಹ ಒಂದು ಸರ್ವನಾಮ ಆಗಿರುತ್ತೆ. ಇದನ್ನ ಪ್ರಥಮ ಪುರುಷ ಸರ್ವನಾಮ ಅಂತ ಹೇಳಿ ಕರಿತೀವಿ. ಹಾಗಾಗಿ option three is the right answer. ಮುಂದಿನ ಪ್ರಶ್ನೆ ನೋಡಿ ಇಲ್ಲಿ, ಪಕ್ಷಿ ಎಂಬ ಪದದ ತತ್ಸಮ ರೂಪ ಯಾವುದು ಅಂತ ಕೇಳಿದ್ದಾರೆ. ಸೊ ತತ್ಸಮ ತದ್ಭವ ಬಹಳನೇ ಇಂಪಾರ್ಟೆಂಟ್ ಆಗಿರುತ್ತೆ. ನನ್ನ ಒಂದು ಚಾನಲಲ್ಲಿ ನೀವು ಕನ್ನಡ ಕಡ್ಡಾಯ ಕನ್ನಡ ಕನ್ನಡ ವ್ಯಾಕರಣ ಅಂತಲೇ ಸಪ್ರೇಟ್ ಪ್ಲೇಲಿಸ್ಟ್ ಮಾಡಿದ್ದೀನಿ. ಅದರಲ್ಲಿ ಕನ್ನಡಕ್ಕೆ ಸಂಬಂಧಪಟ್ಟ ಹಾಗೆ ಎಲ್ಲ ವಿಚಾರಗಳನ್ನ ನಾನು ಅಪ್ಲೋಡ್ ಮಾಡಿದ್ದೀನಿ. ನೀವು ಒಂದ್ಸಲ ಹೋಗಿ ನೋಡ್ಕೊ ಬರ್ಬೋದು. Because ಎಲ್ಲ ರೀತಿಯಂತಹ ಎಕ್ಸಾಮ್ಸ್ಗೆ ಅನುಕೂಲ ಆಗುತ್ತೆ. Not only ಕಡ್ಡಾಯ ಕನ್ನಡ, ಟಿ ಇ ಟಿಗೆ ಆಗಿರ್ಬೋದು, ಹಾಗೆಯೇ H S T R, S D A, F D A ಎಲ್ಲದಕ್ಕೂ ಕೂಡ ಬಹಳನೇ ಇಂಪಾರ್ಟೆಂಟ್ ಆಗಿರುವಂತಹ ಟಾಪಿಕ್ಸ್ ಟಾಪಿಕ್ಸ್ಗಳನ್ನ ನಾನು ಕವರ್ ಮಾಡಿದ್ದೀನಿ, ನೋಡ್ಕೊಂಬರ್ಬೋದು. ಓಕೆ, ಇಲ್ಲಿ ಪಕ್ಷಿ ಅಂತಕ್ಕಂತಹ ಪದದ ತತ್ಸಮ ರೂಪವನ್ನ ಕೇಳಿದ್ದಾರೆ. ಆ, ನೋಡಿ ಇಲ್ಲಿ ಆಯ್ಕೆಗಳೇನು ಕೊಟ್ಟಿದ್ದಾರೆ, ಹಕ್ಕಿ, ಹರಾಟೆ, ಪುಟ್ಟ, ಪಕ್ಕಿ ಅಂತ ಕೊಟ್ಟಿದ್ದಾರೆ. ಸರಿಯಾಗಿರುವಂತಹ ಆನ್ಸರ್ ಏನು ಹಾಗಾದ್ರೆ ಪಕ್ಷಿ ಪದದ ತತ್ಸಮ ಪದ ಬಂದಿಲ್ಲಿ ಆಪ್ಷನ್ ಒಂದು ಹಕ್ಕಿ is the right answer. So ಪಕ್ಷಿ ಅಂತಕ್ಕಂಥದ್ದು ಬಂದು ಇಲ್ಲಿ ಸಂಸ್ಕೃತ ತತ್ಸಮ ಪದ ಆಗಿರುತ್ತೆ. ಅದರ ಒಂದು ತದ್ಭವ ರೂಪ ಏನ್ ಬರುತ್ತೆ, ಹಕ್ಕಿ. ತದ್ಭವ ಅಂತ ಹೇಳಿದ್ರೆ ಆ ಮೂಲ ಸಂಸ್ಕೃತ ಪದ ಏನಿದೆ ಕನ್ನಡಕ್ಕೆ ಬರಬೇಕಾದ್ರೆ ಉಚ್ಚಾರಣೆಯಲ್ಲಿ ಬದಲಾವಣೆಗೊಂಡು ಬಂದಂತಹ ಒಂದು ಪದವನ್ನ ನಾವು ತದ್ಭವ ಅಂತ ಹೇಳಿ ಕರಿತೀವಿ. ಸೊ ಇಲ್ಲಿ ಆ, ಪಕ್ಷಿ ಪದದ ತತ್ಸಮ ಬಂದು ಹಕ್ಕಿ ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ಮುಂದಿನ ಒಂದು ಪ್ರಶ್ನೆ ನೋಡಿ ಇಲ್ಲಿ, ಬೆಂಕಿ ಎಂಬ ಪದ ಪದದ ಸಮಾನಾರ್ಥಕ ಪದ ಯಾವುದು ಅಂತ ಕೇಳಿದ್ದಾರೆ. ಸೊ ಬೆಂಕಿ ಪದದ ಆ, ಸಮಾನಾರ್ಥಕ ಪದ, ಸೇಮ್ ಅರ್ಥ ಇರ್ತಕ್ಕಂತಹ ಬೇರೆ ಬೇರೆ ಪದಗಳು ಯಾವುದು ಅಂತ ಕೇಳಿರೋದು. ಇಲ್ಲಿ ನೋಡಿ, ಇಲ್ಲಿ ನಾಲ್ಕು ಆಯ್ಕೆಗಳಿದ್ದಾವೆ. ಏನಿರ್ಬೋದು ಹಾಗಾದ್ರೆ ಇದಕ್ಕೆ ಉತ್ತರ? ಎಸ್, ಆಪ್ಷನ್ ಎರಡು ಅಗ್ನಿ ಅನ್ನೋದು ಸರಿಯಾದ ಆನ್ಸರ್ ಆಗತ್ತೆ. ಬೆಂಕಿ ಪದದ ಸಮಾನಾರ್ಥಕ ಪದ ಅಗ್ನಿ. ಅಗ್ನಿ ಅನ್ನೋದು ಸಂಸ್ಕೃತದಿಂದ ಬಂದಂತಹ ಒಂದು ಪದ ಆಗಿರುತ್ತೆ. ಹಾಗಾಗಿ ಆಪ್ಷನ್ ಎರಡು ಸರಿಯಾದ ಆನ್ಸರ್ ಆಗುತ್ತೆ. ಇಲ್ಲಿ ಮುಂದಿನ ಪ್ರಶ್ನೆ ನೋಡಿ, ಮಾತನಾಡು ಈ ಪದವು ಯಾವ ಕ್ರಿಯಾಪದದ ವಿಧವಾಗಿದೆ? ಮಾತನಾಡು ಅನ್ನೋದು ಯಾವ ಕ್ರಿಯಾಪದದ ವಿಧವಾಗಿರುತ್ತೆ ಅಂತ. ಸೊ ಆಯ್ಕೆಗಳು ನೋಡಿ ಇಲ್ಲಿ ಸರಿಯಾಗಿರುವಂತಹ ಉತ್ತರ ಏನು ಹಾಗಾದ್ರೆ ಆಪ್ಷನ್ ಒಂದು ಸಕರ್ಮಕ ಕ್ರಿಯಾಪದ. ಸೊ ಮಾತಾಡು ಅಂತಕ್ಕಂತಹ ಒಂದು ಕ್ರಿಯಾಪದಕ್ಕೆ ಕರ್ಮಪದದ ಅಗತ್ಯ ಇರೋದಿಲ್ಲ. ಫಾರ್ ಎಕ್ಸಾಂಪಲ್, ಅವನು ಮಾತನಾಡಿದನು ಅನ್ನೋದು. ಆದ್ರೆ ಸಂದರ್ಭಕ್ಕೆ ತಕ್ಕ ಹಾಗೆ ಕರ್ಮಪದವನ್ನ ಸಹ ನಾವು ತಗೊಳ್ಬಹುದು. ಸಾಮಾನ್ಯವಾಗಿ ಮಾತನಾಡು ಅನ್ನೋದು ಸಕರ್ಮಕ ಕ್ರಿಯಾಪದ. ಅವನು ಸತ್ಯವನ್ನ ಮಾತನಾಡಿದನು, ಕ್ರಿಯಾಪದ ಏನಾಗುತ್ತೆ ಕರ್ಮಪದವನ್ನ ಅಪೇಕ್ಷಿಸಿದರೆ ಕ್ರಿಯಾಪದ ಕರ್ಮಪದವನ್ನ ಅಪೇಕ್ಷಿಸಿದರೆ ಅದು ಸಕರ್ಮಕ ಕ್ರಿಯಾಪದ ಆಗತ್ತೆ. ಸೊ ಹಾಗಾಗಿ ಇಲ್ಲಿ ಮಾತನಾಡು ಪದ ಬಂದ್ಬಿಟ್ಟು ಸಕರ್ಮಕ ಕ್ರಿಯಾಪದ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ಮುಂದಿನ ಒಂದು ಪ್ರಶ್ನೆ ನೋಡಿ ಇಲ್ಲಿ, ಅವನು ದೊಡ್ಡ ಮನೆಯಲ್ಲಿ ವಾಸಿಸುತ್ತಾನೆ, ಈ ವಾಕ್ಯದಲ್ಲಿ ದೊಡ್ಡ ಯಾವ ಪದದ ವಿಧವಾಗಿದೆ ಅಂತ ಕೇಳಿದ್ದಾರೆ. ನಾಮಪದನ, ಸರ್ವನಾಮನ, ಕ್ರಿಯಾಪದನ, ಗುಣವಾಚಕ ವಿಶೇಷಣನ ಅಂತ. ಸೊ ಇಲ್ಲಿ ಸರಿಯಾಗಿರುವಂತಹ ಉತ್ತರ ಏನು? ಇಲ್ಲಿ ಏನ್ ಹೇ ಏನ್ ಮಾಡಿದ್ದಾರೆ ಅಂತಂದ್ರೆ ಮನೆಯನ್ನ ಅವರು ದೊಡ್ಡದಾಗಿ ಆ, ಬಿಂಬಿಸಿದ್ದಾರೆ. ಸೊ ದೊಡ್ಡ ಮನೆ, ಚಿಕ್ಕ ಮನೆ, ಅಲ್ಲ ಸುಂದರವಾದ ಮನೆ, ಅದ್ಭುತವಾದ ಮನೆ. ಸೊ ಮನೆಯನ್ನ ಅಲ್ಲಿ ಆ, ಮನೆಯ ಒಂದು ವಿಶೇಷತೆಯನ್ನ ಹೇಳಿರೋದ್ರಿಂದ ಇದಕ್ಕೆ ನಾವು ಏನಂತ ಹೇಳ್ಬೋದು? ಗುಣವಾಚಕ ವಿಶೇಷಣ. ಸೊ ದೊಡ್ಡ ಅಂತಕ್ಕಂತಹ ಒಂದು ಪದ ಮನೆಯ ಒಂದು ಗುಣವನ್ನ ಎಕ್ಸ್ಪ್ಲೇನ್ ಮಾಡುತ್ತೆ, ವಿವರಿಸುತ್ತೆ. ಸೊ ಇದು ನಾಮಪದದ ಒಂದು ಗುಣ, ಪ್ರಮಾಣ, ಸಂಖ್ಯೆ, ಬಣ್ಣ, ಸ್ಥಿತಿ ಇದೆಲ್ಲವುಗಳನ್ನ ಕೂಡ ಸೂಚಿಸ್ತಕ್ಕಂತಹ ಒಂದು ಪದ ಆಗಿರೋದ್ರಿಂದ ಗುಣವಾಚಕ ವಿಶೇಷಣ ಆಗಿರುವಂಥದ್ದು ಆಪ್ಷನ್ ನಾಲ್ಕು. ಮುಂದಿನ ಒಂದು ಪ್ರಶ್ನೆ ನೋಡಿ ಇಲ್ಲಿ, ನಾನು ಎಂಬ ಪದ ಯಾವ ಪುರುಷ ಸರ್ವನಾಮ ಅಂತ ಕೇಳಿದ್ದಾರೆ. ಸೊ ಆಯ್ಕೆ ನೋಡಿ ಇಲ್ಲಿ, ಉತ್ತಮ ಪುರುಷ ಸರ್ವನಾಮ, ಉತ್ತಮ ಪುರುಷ ಸರ್ವನಾಮ, ಮಧ್ಯಮ ಪುರುಷ ಸರ್ವನಾಮ, ಪ್ರಥಮ ಪುರುಷ ಸರ್ವ ಸರ್ವನಾಮ, ಹಾಗೆಯೇ ನಿರ್ದೇಶಕ ಸರ್ವನಾಮ. ಸೊ ನಾನು ಅನ್ನೋದು ಯಾವ್ದಕ್ಕೆ ಬರುತ್ತೆ ಹಾಗಾದ್ರೆ? ಆಪ್ಷನ್ ಒಂದು ಉತ್ತಮ ಪುರುಷ ಸರ್ವನಾಮಕ್ಕೆ ಬರೋ ಅಂಥದ್ದು, ಉತ್ತಮ ಪುರುಷ ಸರ್ವನಾಮ. ನಾನು ಎಂಬುದು ಮಾತನಾಡ್ತಕ್ಕಂತಹ ವ್ಯಕ್ತಿಯನ್ನ ಸ್ವತಃ ಸೂಚಿಸುವ ಒಂದು ಸರ್ವನಾಮ. ಇದನ್ನ ಉತ್ತಮ ಪುರುಷ ಸರ್ವನಾಮ ಅಂತ ಹೇಳಿ ಕರೀತಾರೆ. ನೀನು ಅನ್ನೋದು ಮಧ್ಯಮ ಪುರುಷ, ಅವನು ಅವಳು ಅನ್ನೋದು ಪ್ರಥಮ ಪುರುಷ. ಅವಾಗಲೇ ಬಂದಿತ್ತಲ್ಲ ಅವನು ಪದ ಯಾವುದನ್ನ ಇಂಡಿಕೇಟ್ ಮಾಡುತ್ತೆ ಅಂತ. ಸೊ ಅವನು ಅನ್ನೋದು ಪ್ರಥಮ, ನೀನು ಉತ್ತಮ, ಸಾರಿ ನಾನು ಉತ್ತಮ, ನೀನು ಮಧ್ಯಮ, ಅವನು ಅವಳು ಪ್ರಥಮ. ಸೊ ಇದನ್ನ ನೆನ್ಪಿಟ್ಕೋಬೇಕಾಗುತ್ತೆ, ಓಕೆನಾ? ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ ನೋಡಿ, ಆಲಿಸು ಎಂಬ ಪದದ ವಿರುದ್ಧಾರ್ಥಕ ಪದ ಯಾವುದು ಅಂತ ಕೇಳಿದ್ದಾರೆ. ಸೊ ಕೇಳಿಸು, ಗಮನಿಸು, ಕಿವಿಗೊಡು, ಹಾಗೇನೆ ನಿರ್ಲಕ್ಷಿಸು ಅಂತ ಇದೆ. ಆಲಿಸು ಅಂತಂದ್ರೇನು? ಕೇಳಿಸ್ಕೊಳ್ಳೋದು. ಇದಕ್ಕೆ ಆಪೋಸಿಟ್ ವರ್ಡ್ ಏನ ಏನಿರುತ್ತೆ? ಆಪ್ಷನ್ ನಾಲ್ಕು ನಿರ್ಲಕ್ಷಿಸು. ಆಲಿಸು ಅಂತಂದ್ರೆ ಕೇಳು ಅಥವಾ ಗಮನ ಕೊಡು. ಇದರ ಆಪೋಸಿಟ್ ವರ್ಡ್ ನಿರ್ಲಕ್ಷಿಸು ಅಂತಂದ್ರೆ ಗಮನ ಕೊಡದೇ ಇರೋ ಅಂಥದ್ದು ಅಥವಾ ಇಗ್ನೋರ್ ಮಾಡೋ ಅಂಥದ್ದು ಅಂತ ಹೇಳಿ. ಮುಂದಿನ ಪ್ರಶ್ನೆ ನೋಡಿ ಇಲ್ಲಿ, ಮರ ಪದದ ತತ್ ತತ್ಸಮ ರೂಪ ಯಾವುದು ಅಂತ ಕೇಳಿದ್ದಾರೆ. ಓಕೆ, ಮರ ಪದ ಬಂದ್ಬಿಟ್ಟು ಇಲ್ಲಿ ಕನ್ನಡ ಪದ, ಅದರ ತತ್ಸಮ ಪದ ಯಾವುದು ಅಂತ ಕೇಳಿದ್ದಾರೆ, ಓಕೆನಾ? ಸೊ ಇಲ್ಲಿ ನೋಡಿ, ವೃಕ್ಷ, ಗಡ, ಮರ, ಗಿಡ, ಹಾಗೇನೆ ಕಾಡು ಅಂತ ಇದೆ. ಏನಿರ್ಬೋದು ಹಾಗಾದ್ರೆ ಸರಿಯಾಗಿರುವಂತಹ ಉತ್ತರ? ಆಪ್ಷನ್ ಒಂದು ವೃಕ್ಷ, ಸರಿನಾ? ಮರ ಅನ್ನೋದು ತದ್ಭವ ರೂಪ, ತದ್ಭವ ಪದ ಆಗಿರುತ್ತೆ. ಅದರ ಒಂದು ತತ್ಸಮ ರೂಪ ವೃಕ್ಷ. ತತ್ಸಮ ಅಂದ್ರೆ ಸಂಸ್ಕೃತ, ಸಂಸ್ಕೃತದಿಂದ ಯಾವುದೇ ಬದಲಾವಣೆ ಇಲ್ಲದೆ ಕನ್ನಡಕ್ಕೆ ಬಂದಂತಹ ಒಂದು ಪದ ಆಗಿರುವಂಥದ್ದು. ಹಾಗಾಗಿ ಆಪ್ಷನ್ ಒಂದು ಮರ ತತ್ಸಮ ಪದ ಬಂದು ವೃಕ್ಷ ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ಮುಂದಿನ ಒಂದು ಪ್ರಶ್ನೆ ನೋಡಿ ಇಲ್ಲಿ, ರಾಮನು ರಾವಣನನ್ನು ಕೊಂದನು, ಈ ವಾಕ್ಯ ಯಾವ ಪ್ರಯೋಗಕ್ಕೆ ಉದಾಹರಣೆಯಾಗಿದೆ ಅಂತ ಕೇಳಿದ್ದಾರೆ. ಯಾವ ಒಂದು ಪದಕ್ಕೆ ಎಕ್ಸಾಂಪಲ್ ಆಗಿ ಕೊಡಬಹುದು ನಾವು? ಕರ್ತರಿ ಪ್ರಯೋಗ, ಕರ್ಮಣಿ ಪ್ರಯೋಗ, ಭಾವೆ ಪ್ರಯೋಗ, ಪ್ರೇರಣಾರ್ಥಕ ಪ್ರಯೋಗ. ಸೊ ಸರಿಯಾದಂತಹ ಆನ್ಸರ್ ಬಂದು ಆಪ್ಷನ್ ಒಂದು ಕರ್ತರಿ ಪ್ರಯೋಗ. ಸೊ ಕರ್ತೃ ಪ್ರಧಾನವಾಗಿರ್ತಕ್ಕಂತಹ ವಾಕ್ಯವನ್ನ ಕರ್ತರಿ ಪ್ರಯೋಗ ಅಂತ ಹೇಳಿ ಕರಿತೀವಿ. ಕರ್ತೃ ಯಾವುದಿಲ್ಲ ಹಾಗಾದ್ರೆ ನೋಡಿ, ರಾಮನು ರಾಮ ರಾವಣನನ್ನ ಕೊಂದನು. ರಾವಣನನ್ನ ಯಾರು ಕೊಂದಿದ್ದು ಅಂತ ಕೇಳಿದಾಗ ಕರ್ತೃ ರಾಮ ಕೊಂದ. ಸೊ ಇಲ್ಲಿ ಕರ್ತೃನೇ ಪ್ರಧಾನ. ಸೊ ಕ್ರಿಯೆ ಅವ ಕರ್ತೃ ಪ್ರಧಾನವಾಗಿದ್ದು ಕ್ರಿಯೆ ಅವನನ್ನ ಅನುಸರಣೆ ಮಾಡಿರುವಂಥದ್ದು. ಅವನು ಮಾಡಿರ್ತಕ್ಕಂತಹ ಕ್ರಿಯೆ ಏನು? ಕೊಂದಿರುವಂಥದ್ದು. ಯಾರು ಕೊಂದಿದ್ದು? ರಾಮ ಕೊಂದಿದ್ದು. ಸೊ ಯಾರನ್ನ? ರಾವಣನನ್ನ. ಸೊ ಇಲ್ಲಿ ಕರ್ತೃ ಇಂಪಾರ್ಟೆಂಟ್ ಆಗುತ್ತೆ. ಸೊ ಹಾಗಾಗಿ ಎಲ್ಲಿ ಕರ್ತರಿ ಪ್ರಯೋಗ ಕರ್ತೃ ಪ್ರಧಾನ ವಾಕ್ಯ ಇರುತ್ತೋ ಅದನ್ನ ಕರ್ತರಿ ಪ್ರಯೋಗ ಅಂತ ಹೇಳಿ ಕರಿತೀವಿ. ಸೊ ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ ನೋಡಿ, ಸ್ವಚ್ಛ ಎಂಬ ಪದದ ತದ್ಭವ ರೂಪ ಯಾವುದು ಅಂತ ಕೇಳಿದ್ದಾರೆ. ಸೊ ಸ್ವಚ್ಛ ಪದದ ತದ್ಭವ ರೂಪ ಏನು ಅಂತ ನೋಡಿ, ಚೊಕ್ಕ, ಶುಚಿ, ಸ್ವಚ್ಛತೆ, ಪರಿಶುದ್ಧ ಅಂತ ಕೇಳಿದ್ದಾರೆ, ಕೊಟ್ಟಿದ್ದಾರೆ ಆಯ್ಕೆಗಳು. ಸರಿಯಾದಂತಹ ಆನ್ಸರ್ ಏನು ಹಾಗಾದ್ರೆ ಸ್ವಚ್ಛ ಪದದ ತದ್ಭವ ರೂಪ ಬಂದು ಆಪ್ಷನ್ ಒಂದು ಚೊಕ್ಕ. ಸ್ವಚ್ಛ ಅನ್ನೋದು ತತ್ಸಮ ಪದ, ಅದರ ತದ್ಭವ ರೂಪ ಬಂದು ಚೊಕ್ಕ is the right answer. ಮುಂದಿನ ಒಂದು ಪ್ರಶ್ನೆ ನೋಡಿ ಇಲ್ಲಿ, ಅವನು ಬೇಗ ಓಡುತ್ತಾನೆ, ಈ ವಾಕ್ಯದಲ್ಲಿ ಬೇಗ ಅನ್ನೋದು ಯಾವ ಅವ್ಯಯಕ್ಕೆ ಉದಾಹರಣೆ? ಸೊ ನೋಡಿ ಇಲ್ಲಿ ಅವನು ಬೇಗ ಓಡುತ್ತಾನೆ ಅನ್ನೋದು ಇಲ್ಲಿ ಬೇಗ ಅಂತ ಇದೆಯಲ್ಲ, ಸೊ ಬೇಗ, ಓಕೆ, ಬೇಗ ಅನ್ನೋದು ಯಾವ ಅವ್ಯಯಕ್ಕೆ ಎಕ್ಸಾಂಪಲ್ಲು? ಸಂಬಂಧ ಸೂಚಕ, ಕ್ರಿಯಾ ವಿಶೇಷಣ ವಿಶೇಷಣಾವ್ಯಯ, ಭಾವಸೂಚಕಾವ್ಯಯ, ಸಮುಚ್ಚಾವ್ಯಯ ಅಂತ ಇದೆ. ಓಕೆ, ಇದಕ್ಕೆ ಆನ್ಸರ್ ಏನಿರ್ಬೋದು ಹಾಗಾದ್ರೆ ಗೆಸ್ ಮಾಡಿದ್ರಾ? ಎಸ್, ಈ ಒಂದು ಬೇಗ ಅಂತಕ್ಕಂತಹ ಒಂದು ಪದ ಏನಿದೆ ಆಪ್ಷನ್ ಎರಡು ಕ್ರಿಯಾ ವಿಶೇಷಣಾವ್ಯಯ. ಕ್ರಿಯಾ ವಿಶೇಷಣಾವ್ಯಯ. ಬೇಗ ಅಂತಕ್ಕಂತಹ ಒಂದು ಪದ ಏನಿದೆ ಓಡುತ್ತಾನೆ, ನೋಡಿಲಿ ಓಡುತ್ತಾನೆ ಅನ್ನುವಂತಹ ಒಂದು ಆ, ಕ್ರಿಯಾಪದದ ರೀತಿ ಅಥವಾ ವೇಗವನ್ನ ಎಕ್ಸ್ಪ್ಲೇನ್ ಮಾಡ್ತಾ ಇರುವಂಥದ್ದು, ವಿವರಿಸ್ತಾ ಇರುವಂಥದ್ದು. ಕ್ರಿಯಾಪದದ ಬಗ್ಗೆ ಹೆಚ್ಚುವರಿ ಮಾಹಿತಿ ನೀಡ್ತಕ್ಕಂತಹ ಒಂದು ಪದಗಳನ್ನು ಕ್ರಿಯಾ ವಿಶೇಷಣಾವ್ಯಯ ಅಂತ ಹೇಳಿ ಕರೀತಾರೆ. ಹಾಗಾಗಿ ಇಲ್ಲಿ ಬೇಗ ಅಂತಕ್ಕಂತಹ ಒಂದು ಪದ ಏನಿದೆ ಯಾವ ಅವ್ಯಯಕ್ಕೆ ಎಕ್ಸಾಂಪಲ್ ಅಂದರೆ ಕ್ರಿಯಾ ವಿಶೇಷಣ ಅವ್ಯಯಕ್ಕೆ ಎಕ್ಸಾಂಪಲ್ ಅಂತ ನಾವು ಹೇಳ್ಬೋದು. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಒಂದಷ್ಟು ಪ್ರಶ್ನೋತ್ತರಗಳನ್ನ ಕನ್ನಡದ ಕನ್ನಡ ವ್ಯಾಕರಣಕ್ಕೆ ಸಂಬಂಧಪಟ್ಟ ಹಾಗೆ ತಿಳ್ಕೊಂಡ್ರಿ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.